ನಿತ್ಯದ ಊಟಕ್ಕೊಂದು ರುಚಿಕರ ಸಾರಿನೊಟ್ಟಿಗೆ ನಾನು ಬಂದಿದ್ದೇನೆ. ತುಂಬ ರುಚಿಯಾಗಿರುತ್ತೆ, ಮಾಡೋದು ಸಹ ತುಂಬ ಸು ಸಿಂಪಲ್. ನನ್ನ ಚಾನಲಲ್ಲಿ ಆಲ್ರೆಡಿ ಈಗ ತುಂಬ ಸಾರುಗಳು ಇದೆ, ಇದು ಸಹ ಅಷ್ಟು ತುಂಬ ಸುಲಭದ ಸಾರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಬೇಳೆ ಒಂದು ಬೇಯಿಸ್ಕೊಂಡ್ಬಿಟ್ರೆ ಫಟಾಫಟ್ ಅಂತ ಮಾಡುವಂತಹ ಈ ಜೀರಿಗೆ ಸಾರು ಅಥವಾ ಜೀರಿಗೆ ರಸಂ ಮಾಡೋಣ ಬನ್ನಿ. ಅದನ್ನು ಮಾಡಲಿಕ್ಕೆ ನಾನು ಮೊದಲೊಂದು ಪೌಡರ್ ಮಾಡ್ಕೊಳ್ತೀನಿ. ಅದಕ್ಕೆ ಒಂದೂವರೆ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಖಾರಕ್ಕೆ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಗುಂಟೂರು ಮೆಣಸಿನ್ಕಾಯಿ, ಖಾರ ಇದೆ ಇದು. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಬ್ಯಾಡಗಿನೇ ಹಾಕ್ಕೊಳ್ಳಿ, ಬಣ್ಣನೂ ಚೆನ್ನಾಗಿರುತ್ತೆ. ಇದನ್ನು ಪರಿಮಳ ಬರೋ ತನಕ ಇದನ್ನು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಜೀರಿಗೆದು ಒಳ್ಳೆ ಘಮ ಬರಬೇಕು, ಅಲ್ಲಿ ತನಕ ಹುರಿದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ, ತೀರ ನೈಸ್ ಪೌಡರ್ ಮಾಡೋದು ಬೇಡ ನೋಡಿ, ಇಷ್ಟೇ ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಈಗ ಒಂದು ಬಾಣಲೆಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಬದಲಾಗಿ ತುಪ್ಪ ಅಥವಾ ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಅರ್ಧ ಚಮಚ ಜೀ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಒಳ್ಳೆ ಪರಿಮಳದ ಇಂಗು, ಹೆಚ್ಚಿರುವಂತಹ ಎರಡು ಟೊಮ್ಯಾಟೊ. ಇಲ್ಲಿ ಇಂಗಿನ ಬದಲಾಗಿ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತ ಆದರೆ ಬೆಳ್ಳುಳ್ಳಿ ಏನು ಬೇಕಾದ್ರೂ ಹಾಕ್ಕೋಬೋದು. ಟೊಮೆಟೊ ಹಾಕಿ ಹುರ್ಕೊಳ್ಳಿ. ಒಂದು ಕಾಲು ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಹೋಳುಗಳು ಸ್ವಲ್ಪ ಬೇಗ ಮೆದು ಆಗುತ್ತೆ ಅಂತ. ಟೊಮೆಟೊ ಹೋಳುಗಳು ಮೆದು ಆದಮೇಲೆ ಇದಕ್ಕೊಂದು ಎರಡು ಚಮಚದಷ್ಟು ಹುಣಸೆ ಹಣ್ಣಿನ ರಸ, ಹುಳಿ ಟೊಮೆಟೊ ಹಾಕಿದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಮೂರು ದೊಡ್ಡ ಚಮಚದಷ್ಟು ತೊಗರಿ ಬೇಳೆಯನ್ನು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸಿರೋಂತಹ ಬೇಳೆ, ಒಂದು ಕಪ್ಪಿನಷ್ಟು ನೀರು, ಸಾರಿನ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ನಂತರ ನಾವು ಹುರಿದು ಪುಡಿ ಮಾಡ್ಕೊಂಡಿರೋಂತಹ ಪುಡಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆದೇನು ಪುಡಿ ಮಾಡ್ಕೊಂಡಿದ್ದೀವಲ್ಲ ಆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಬೆಲ್ಲ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹದವಾಗಿರಬೇಕು, ಆವಾಗಲೇ ಚೆನ್ನಾಗಿರೋದು ಇದು. ಒಮ್ಮೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ, ಒಳ್ಳೆ ಪರಿಮಳ ಬರುತ್ತೆ ಜೀರಿಗೆದು. ಇವಾಗ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿ ರುಚಿಯಾಗಿರುವಂತಹ ಜೀರಿಗೆ ಸಾರು ತಯಾರಾಗುತ್ತೆ. ಬಾಯಿ ರುಚಿ ಹಾಳಾಗಿದೆ, ನೆಗಡಿಯಾಗಿದೆ, ಜ್ವರ ಬಂದು ಊಟ ಸೇರ್ತಾ ಇಲ್ಲ ಅಥವಾ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಒಳ್ಳೆ ರೆಸಿಪಿ ಇದು. ಬಿಸಿ ಬಿಸಿ ಅನ್ನದೊಟ್ಟಿಗೆ ನಾನಿವತ್ತು ಸಾರನ್ನು ಬಡಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಮತ್ತ್ಯಾಕೆ ತಡ, ಜೀರಿಗೆ ಅಂತೂ ಮನೇಲಿ ಇದ್ದೇ ಇರುತ್ತೆ, ಮೆಣಸಿನ್ಕಾಯಿ ಇದ್ದೇ ಇರುತ್ತೆ. ಖಂಡಿತ ಜೀರಿಗೆ ಸಾರನ್ನು ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.